Hi, hello, very good morning. Welcome to ನನ್ನ ಯೂಟ್ಯೂಬ್ ಚಾನಲ್. ನೀವು ನೋಡ್ತಾ ಇರೋದು Curly Whirls 26. ನಾನು ನಿಮ್ಮ ರಂಜಿತಾ ಪ್ರಕಾಶ್. ಆ್ಯಂಡ್ ನೀವೇನಾದ್ರು ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾರೆ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಆ್ಯಂಡ್ ಸ್ವಲ್ಪ ಜಾಸ್ತಿ ಸಪೋರ್ಟ್ ಮಾಡಿ ಆ್ಯಂಡ್ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತೀನಿ. ಸೊ ಇವತ್ತಿನ ವ್ಲಾಗ್ ಏನಪ್ಪ ಅಂದರೆ, ಏನು ಇವತ್ತು ಟ್ಯೂಸ್ಡೇ ಆ್ಯಂಡ್ ನಾನು ಸಾಕಷ್ಟು ವಿಡಿಯೋದಲ್ಲಿ ಹೇಳಿದ್ದೀನಿ ನಿಮಗೆ ಆ್ಯನ್ಯುವಲ್ ಅವಾರ್ಡ್ಸ್ಗೆ ನಾವು ಡ್ಯಾನ್ಸ್ ಎಲ್ಲ ಪರ್ಫಾರ್ಮ್ ಮಾಡ್ತಿದ್ದೀವಿ ಅಂತ ಹೇಳಿ. ಸೊ ಇವತ್ತು ಫೈನಲಿ ಆ ದಿನ ಬಂದಿದೆ. ಸೊ ಟೈಮ್ ಬಂದು 8:30 ಆಗಿದೆ. ನಾನು ಆಟೋ ಬುಕ್ ಮಾಡ್ತಿದ್ದೀನಿ, ಯಾವುದು ಬುಕ್ ಆಗ್ತಿಲ್ಲ. ಸೊ ಆಟೋ ಬುಕ್ ಮಾಡಿಕೊಂಡು ಏನು ರೀಜನಲ್ ಆಫೀಸ್ ಹತ್ರ ಹೋಗಬೇಕು. ಅಲ್ಲಿಂದ ನಾವೆಲ್ಲ ಏನು ಹೋಟೆಲ್ಗೆ ಹೋಗುವಂಥ ಪ್ಲ್ಯಾನು. ಸದ್ಯಕ್ಕೆ ನಾನು ಈ ರೀತಿ ರೆಡಿ ಆಗಿದ್ದೀನಿ ಆ್ಯಂಡ್ ನನ್ನ ಬಟ್ಟೆ ಎಲ್ಲ ಪ್ಯಾಕ್ ಆಗಿದೆ. ಸದ್ಯಕ್ಕೆ ಎಲ್ಲ ಬ್ಯಾಕಲ್ಲಿ ಕಾಣಿಸ್ತಿದ್ಯಾ? ಸೊ ಈಗೆಲ್ಲನೂ ತಗೊಂಡು ಹೊರಡಬೇಕು ಆ್ಯಂಡ್ ಅಲ್ಲೇ ಹೋಗಿ ರೆಡಿ ಆಗುವಂಥ ಪ್ಲ್ಯಾನ್ ಇದೆ. ಇದು ಜಸ್ಟ್ ನಾವು ಹೋಗಿ ಪ್ರಾಕ್ಟೀಸ್ಗಂತ ಅಷ್ಟೇ. ಸೊ ಅಲ್ಲಿಗೆ ಹೋಗಿ ಸ್ಯಾರಿನ ವೇರ್ ಮಾಡ್ತಾ ಇದ್ದೀನಿ. ಅದ್ರ ಜೊತೆಗೆ ಏನು ನೈಟ್ DJ ಇದೆ ಅಂತ ಹೇಳಿದ್ದಾರೆ, ಗೊತ್ತಿಲ್ಲ ಇದೆಯೋ ಇಲ್ಲೋ ಅಂತ ಎಕ್ಸಾಕ್ಟ್ ಆಗಿ. ಸೊ DJಗೆ ಅಂತ ಒಂದ್ ಜೊತೆ ಬಟ್ಟೆ ತಗೊಂಡಿದ್ದೀನಿ. ಆ್ಯಂಡ್ ಅದಾದ ತಕ್ಷಣ ನಮ್ದು ಶೋ ಇರೋದು ಆ್ಯಕ್ಚುಲಿ ಬಂದು 8 ಓ ಕ್ಲಾಕ್ಗೆ. ಸೊ ಆರಾಮ್ಸೆ ಕೂತು ಎಲ್ಲ ಪ್ರೋಗ್ರಾಮ್ ಮುಗಿಸಿ ನಮ್ಮದೇ ಲಾಸ್ಟಲ್ಲಿರುವಂಥ ಡ್ಯಾನ್ಸ್ ಅಂತೆ. ಸೊ ಹಾಗೆ ಇರುತ್ತೆ, ತೋರಿಸ್ತೀನಿ ಎಂಟೈರ್ ಡೇ ಹೇಗಿರುತ್ತೆ, ಹೋಟೆಲ್ ಯಾವ ಥರ ಇರುತ್ತೆ, ಯಾರೆಲ್ಲ ಬರ್ತಾರೆ, ಯಾವ ಥರ ಎಲ್ಲ ಪರ್ಫಾರ್ಮೆನ್ಸಸ್ ಮಾಡ್ತಾರೆ, ಎಲ್ಲೆಲ್ಲಿಂದ ಬಂದು ಡ್ಯಾನ್ಸ್ ಮಾಡ್ತಿದ್ದಾರೆ ಅಂತ. ಸೊ ಆಲ್ರೆಡಿ ಏನು ಮಿನಿ ವ್ಲಾಗ್ಸಲ್ಲಿ ಅಪ್ಡೇಟ್ ಬರ್ತಾನೆ ಇರುತ್ತೆ, ಪ್ಲೀಸ್ ಚೆಕ್ಔಟ್ ಮಾಡಿ. And thank you so much ನಿಮ್ಮೆಲ್ಲ ಸಪೋರ್ಟ್ಗೂ ಒನ್ಸ್ ಅಗೇನ್. ಸೊ ಬನ್ನಿ, ಇವತ್ತಿನ ವ್ಲಾಗ್ನ ಅಲ್ಲಿಂದನೇ ಸ್ಟಾರ್ಟ್ ಮಾಡೋಣ.
ನಂತರ ತುಂಬ ಹೊತ್ತಾದ್ಮೇಲೆ ಯಾವುದೇ ಥರ ಆಟೋ ನಂಗೆ ಸಿಗಲೇ ಇಲ್ಲ. ಕೊನೆಗೆ ಬಸ್ಸಲ್ಲಿ ಹೋದೆ. ಅದಾದ ತಕ್ಷಣ ಅಲ್ಲಿಂದ ಫ್ರೆಂಡ್ಸ್ ಎಲ್ಲ ಹೊರಟಿದ್ರು ಅಂತ ಗೊತ್ತಾಯಿತು. ಸೊ ನಾನು ಹೋಗೋ ರೂಟಲ್ಲೇ ಅವರು ಇದ್ದರು. ಸೊ ಹಾಗಾಗಿ ಅವರೇ ನನ್ನ ಪಿಕ್ ಮಾಡ್ಕೊಂಡು ಹೋದರು. ಆ್ಯಂಡ್ ಅದಾದ ತಕ್ಷಣ ನಾವು ಡೈರೆಕ್ಟಾಗಿ ಏನು ರೀಜನಲ್ ಆಫೀಸ್ ಹತ್ರ ಹೋಗಬೇಕು ಅಂದ್ಕೊಂಡ್ವಿ, ಬಟ್ ಅಲ್ಲಿ ಹೋಗಲಿಲ್ಲ. ಡೈರೆಕ್ಟಾಗಿ ನಾವು ಹೋಟೆಲ್ನ ರೀಚ್ ಆದ್ವಿ. ಇಲ್ಲಿ ನಿಲ್ಸ್ಬಿಟ್ಟು ಫೋಟೋ ತಗೋಬೋದು ಅನ್ಸುತ್ತೆ ಎಲ್ರು, I think. ಅದಕ್ಕೆ
ಚೆನ್ನಾಗಿದೆನಾ?
ಇಲ್ಲ, ನಾವೇ ಹಾಕೊಂಡು ಹೋಗೋದು. ಸಡನ್ನಾಗಿ ಆನ್ ಆಗ್ಬಿಡ್ಬೇಕು ಇವಾಗ.
ನೋಡಿ ಗಾಯ್ಸ್, ನಾವ್ ಇವತ್ತು ಎಲ್ಲಿ ಬಂದಿದ್ದೀವಿ ಅಂತ. Second flora?
Good morning all. Hey guys, let us expect a good morning back.
Good morning.
Participants, culturals, Pranati.
ಸರಿ, ಹೋಟೆಲ್ ರೂಮ್ ರೀಚ್ ಆದ್ವಿ. ಅದಾದ ತಕ್ಷಣ ಸ್ವಲ್ಪ ಹೋಟೆಲ್ ಎಲ್ಲ ರೌಂಡ್ ಹಾಕ್ಬೇಕಲ್ವ, ಯಾಕಂದರೆ 7 ಸ್ಟಾರ್ ಬರೀ ಹೇಗಿರುತ್ತೆ ಅಂತ ಎಂಥದ್ದು ನೋಡಿಲ್ಲ ಜೀವನದಲ್ಲಿ. ಸೊ ಹಾಗಾಗಿ ಎಲ್ಲ ಫುಲ್ ನಾನು ಸೌಮ್ಯ ಎಲ್ಲ ರೌಂಡ್ ಹೊಡಿತಾ ಇದ್ವಿ. ಅದಾದ ತಕ್ಷಣ ಊಟಕ್ಕೆ ಅಂತೇಳಿ ನಮಗೆ ಕೂಪನ್ ಕೊಟ್ಟಿದ್ರು. ಸೊ ಇವತ್ತು ಬೇಜಾರೇನಪ್ಪ ಅಂತಂದರೆ ನಾನು ಬೆಳಗ್ಗೆಯಿಂದ ಕಾಫಿ ಆಗಲಿ ಬ್ರೇಕ್ಫಾಸ್ಟ್ ಆಗಲಿ ಎಂಥದ್ದು ತಿಂದಿರಲಿಲ್ಲ, ಸರಿಯಾಗಿ ನೀರು ಕೂಡ ಕುಡ್ದಿರಲಿಲ್ಲ. ಸೊ ಅಂಥದ್ರಲ್ಲಿ ಪಂಜಾಬಿ ತಾಲಿನ ಎಲ್ರಿಗೂ ಏನು ತಂದ್ಕೊಡ, I mean Punjabi ತಾಲಿನೇ ಎಲ್ರಿಗೂ ಆರ್ಡ್ರ್ ಮಾಡಿದರು. ಬಟ್ ನನಗೆ ತಿನ್ನೋಕ್ಕಾಗೋದೇ ಇಲ್ಲ ಅಂತ ನಾನು ಡಿಸೈಡ್ ಮಾಡಿಕೊಂಡು ಸೊ ವಾಪಸ್ ಬಂದು ಅಲ್ಲಿ ತಳ್ಳೋ ಗಾಡಿ ಇತ್ತು, ಅಲ್ಲಿ ಹೋಗ್ಬಿಟ್ಟು ಬಿಸಿ ಬಿಸಿ ಚಪಾತಿ ಪಲ್ಯ ಹಾಗೆ ರೈಸ್ ಕೂಡ ಇತ್ತು. ಒಳ್ಳೆ ಬ್ಯಾಟಿಂಗ್ ಮಾಡ್ಕೊಂಬಂದೆ, ನಂಗೆ ಸಿಕ್ಕಾಪಟ್ಟೆ ಸಮಾಧಾನ ಅನಿಸ್ತು. ಆ್ಯಕ್ಚುಲಿ ಅಷ್ಟು ಹಸ್ವಾದಾಗ ನನಗೆ ಏನು ಸೌತ್ ಮೀಲೇ ಇರಬೇಕು. ಸೊ ಹಾಗಾಗಿ ಆದರೆ ಮಸ್ತಾಗಿತ್ತು ಊಟ ಮಾತ್ರ. ಒಳ್ಳೆ ಊಟ ಆಯಿತು. ನೆಕ್ಸ್ಟ್ ಬಂದು ನಾವು ರೆಡಿ ಆಗಬೇಕಾಗಿತ್ತು. ಆ್ಯಂಡ್ ಇನ್ನೊಂದೇನೆಂದರೆ ನಮ್ಮದು ಡ್ಯಾನ್ಸ್ ಇದ್ದಿದ್ದೆ 8 o'clockಗೆ. ಸೊ ನಮಗೆ ಸಿಕ್ಕಾಪಟ್ಟೆ ಟೈಮ್ ಇತ್ತು. ನಾವು ರೀಚ್ ಆಗಿದ್ದೆಲ್ಲ 11 o'clock ಆ ಥರ. ಸ್ವಲ್ಪ ಹಾಗೆ ಹೀಗೆ ಚಿಲ್ ಮಾಡಿ ರಿಹರ್ಸಲ್ಸ್ ಎಲ್ಲ ಮುಗಿಸ್ಕೊಂಡು ಅದಾದಮೇಲೆ ಸ್ಯಾರೀಸ್ ಎಲ್ಲ ತೊಗೊಂಡೋಗಿದ್ವಿ. ಎಲ್ಲರೂ ಚೆನ್ನಾಗಿ ರೆಡಿ ಆದ್ವಿ. ಸೊ ಅದಾದಮೇಲೆ ನಾವು ಸ್ವಲ್ಪ ಆಚೆ ಎಲ್ಲ ಬ್ಯಾಗ್ಸ್ ತೊಗೊಂಡಿದ್ರಾ? ಏ, ಎಲ್ಲ ತೊಗೊಂಡಿದ್ಯಾ ನಿಂದು? ಯಾವುದು ಬಿಟ್ಟಿಲ್ಲ ತಾನೆ ನೀನು? ಯಾವುದು ಬಿಟ್ಟಿಲ್ಲ ತಾನೆ? ಪಕ್ಕ ನೆನ್ಪು ಮಾಡ್ಕೊಂಡು ತಗೊಳ್ಳಿ ಯಾವ್ದಾದ್ರು ಬಿಟ್ಟಿದ್ರೆ.
ಹಿಂಗೆ ಮೇಕಪ್ ಆರ್ಟಿಸ್ಟ್ ಬರ್ಬೇಕಪ್ಪ ಸ್ವಲ್ಪ ಮೇಕಪ್ ಮಾಡಿ.
ಇದು
ಹ್ಞೂ.
ಹೇಳು. ಲಿಪ್ಸ್ಟಿಕ್ ಹಾ ಅಲ್ಲಿ ತೆಗಿ ನೋಡೋಣ. ಎಷ್ಟಿದು? ಮತ್ತೆ ಏ, ಇರ್ಲಿ ಬಿಡು, ಹತ್ರ ಇಂದ ಸ್ಪೆಕ್ಸ್ ಇದೆ, ಅದು ಚೆನ್ನಾಗಿದೆ.
ಸೊ ನಮ್ಮ ಕನ್ನಡ ಅಂದ್ರೆ ಹಂಗ್ರಿ, ನೆನೆದವರಿಗೆ ಒಂದಾರ ಅಮೃತ ಇದ್ದಂಗೆ, ಹೌದಲ್ರಿ? ಸೊ ನಿಮ್ಮೆಲ್ಲರಿಗೂ ಕನ್ನಡದಲ್ಲಿ ಕನ್ನಡದವನಿಂದ ಹೃತ್ಪೂರ್ವಕವಾದ ಸ್ವಾಗತ, ಸುಸ್ವಾಗತ.
ಹಾಗೆ ಒಂದು 2-3 ಸಾಂಗ್ಸ್ ಡ್ಯಾನ್ಸ್ ಎಲ್ಲ ಆಯಿತು. ಅದಾದಮೇಲೆ ನಾವೆಲ್ಲ ಅಂದ್ಕೊಂಡ್ವಿ ಚೆನ್ನಾಗಿ ರೆಡಿ ಆಗಿದ್ವಲ್ಲ, ಹಾಗಾಗಿ ನಾವೆಲ್ಲ ಆಚೆ ಹೋಗ್ಬಿಟ್ಟು ಹೋಟೆಲಿಂದ ಆಚೆ ಹೋಗ್ಬಿಟ್ಟು ಎಲ್ಲ ಫೋಟೋಶೂಟ್ ಸ್ವಲ್ಪ ವೀಡಿಯೋಸ್ ಎಲ್ಲ ಮಾಡ್ಕೊಂಬ.
ನೋಡಿದ್ರಲ್ಲ ಎಷ್ಟು ಚೆನ್ನಾಗಿತ್ತು ಆ ಮ್ಯೂಸಿಕ್ ನೈಟ್ ಆಗಿರ್ಬೋದು, ಆ ಡ್ರಮ್ಸ್ ಆಗಿರ್ಬೋದು. ಓ ಮೈ ಗಾಡ್, ಯಾವಾಗಲೂ ರೀಲ್ಸಲ್ಲಿ ಆಗಿರ್ಬೋದು, ಯೂಟ್ಯೂಬಲ್ಲಿ ನೋಡ್ತಿದ್ದೆ, ಬಟ್ ಇವತ್ತು ಲೈವಲ್ಲಿ ನೋಡಿದ್ದೀನಿ. ನನಗೆ ಎಷ್ಟು ಖುಷಿ ಆಗ್ತಿತ್ತು ಗೊತ್ತಾ? ನಿಜವಾಗ್ಲೂ ಯಾರು ಏಜ್ ಕೂಡ ನೋಡ್ದಲೇ ಪ್ರತಿಯೊಬ್ಬರು ಡ್ಯಾನ್ಸ್ ಮಾಡ್ತಿದ್ರು ಆ್ಯಕ್ಚುಲಿ ಈ ಇವೆಂಟ್ಸಲ್ಲಿ. ಸೊ ತುಂಬ ತುಂಬ ಫನ್ ಆಗಿತ್ತು. ಅದಾದಮೇಲೆ ಸ್ನ್ಯಾಕ್ಸ್ ಟೈಮ್ ಆಯಿತು. ಸೊ ಎಲ್ಲ ಆಚೆ ಬಂದು ಬೆಳಗ್ಗೆಯಿಂದ ಹೇಳ್ದಾಗೆ ಕಾಫಿ ಕುಡ್ದಿರಲಿಲ್ಲ, ಫೈನಲಿ ಕಾಫಿ ಸಿಕ್ತು ಗೈಸ್. ನಂಗೆ ಸಿಕ್ಕಾಪಟ್ಟೆ ಖುಷಿಯಾಗೋಯ್ತು. ಸೊ ಅದಾದಮೇಲೆ ಸ್ವಲ್ಪ ಬಿಸ್ಕೆಟ್ಸು, ಇನ್ನು ಬೇರೆ ಬೇರೆ ಸ್ನ್ಯಾಕ್ಸ್ ಎಲ್ಲ ಇತ್ತು, ಅದನ್ನೆಲ್ಲ ತಿನ್ಕೊಂಬಂದ್ವಿ. ಫೈನಲಿ ಅಂಕಿತಾ ಅವ್ರು ಬಂದಿದ್ದರು. ಅವರೇ ಏನೋ ಸಾಂಗ್ಸ್ ಎಲ್ಲ ಹಾಡ್ತಾಯಿದ್ರು. ಆ್ಯಂಡ್ ತುಂಬ ಚೆನ್ನಾಗಿ ಕಂಟ್ರೋಲ್ ಮಾಡ್ತಾರೆ ಆಡಿಯನ್ಸ್ನ. ತುಂಬ ಖುಷಿ ಆಯಿತು ಅವ್ರನ್ನ ನೋಡಿ.
ಅದು ಬಿಟ್ಬಿಡಿ. ಕಾಫಿ ಆಯ್ತಾ? ತಿಂಡಿ ಆಯ್ತಾ? ನಾಷ್ಟ ವಾಷ್ಟ nicely filled up your stomach. ಕಿವಿಗೆ ಸ್ವಲ್ಪ ಅನ್ನದಾನ ಕೊಡ್ಲಾ? Thank you. Hi. So D Boss fans ಎಷ್ಟಪ್ಪ?
7:10 ಆಯ್ತು, ಬೇಗ.
ಸೌಮ್ಯ.
ಸೌಮ್ಯ, ನಾನು ಆ ಕಡೆಯಿಂದ ಎಂಟ್ರಿ ಕೊಡ್ತೀನಿ ಈಗ.
ಸೊ ಅದನ್ನೆಲ್ಲ ಎಂಜಾಯ್ ಮಾಡ್ಕೊಂಡು ಬಂದ್ವಿ. ಟೈಮ್ ಆಗ್ತಿತ್ತು, 6:30 ಆಗ್ತಿತ್ತು. ಸೊ ನಾವು ರೆಡಿ ಆಗಬೇಕಿತ್ತು, because ನಮ್ಮದು ಶೋ ಇದ್ದದ್ದು 7:50ಗೆಲ್ಲ ನಾವು ಸ್ಟೇಜಲ್ಲಿ ಇರಬೇಕು ಅಂತ, ಲೈಕ್ ಆಲ್ಮೋಸ್ಟ್ 8 o'clock. So ಎಲ್ಲ ರೂಮಿಗೆ ಬಂದ್ವಿ. ರೂಮಿಗೆ ಬಂದಮೇಲೆ ಕಾಸ್ಟ್ಯೂಮ್ ಎಲ್ಲ ತೊಗೊಂಡು ಬಂದಿದ್ವಿ ಆಲ್ರೆಡಿ ನಾವು. ಸೊ ನಾನಂತೂ ಸ್ವಲ್ಪ ಬೇಗನೆ ರೆಡಿ ಆದೆ, because ನನ್ನ ಹೇರ್ ಸ್ಟೈಲ್ ಎಲ್ಲ ಅಷ್ಟೊಂದು ತಲೆನೋವೇ ಇರಲ್ಲ. ಒಂದು ಪೋನಿ ಟೈಲ್ ಹಾಕ್ಬಿಟ್ರೆ ಮುಗ್ದೋಯ್ತು. ಅವರೆಲ್ಲ ಪಾಪ ಸಿಕ್ಕಾಬಟ್ಟೆ, ಒಬ್ರಿಗೆ ಹಾಕಕ್ಕೆ ಬರ್ತಿತ್ತು, ಒಬ್ರಿಗೆ ಹೇರ್ ಸ್ಟೈಲ್ ಮಾಡೋಕ್ಕೆ ಬರ್ತಿರ್ಲಿಲ್ಲ. ಸೊ ಹಾಗಾಗಿ ಮಾಡೋಷ್ಟರಲ್ಲಿ ತುಂಬ ಟೈಮ್ ಆಗ್ಬಿಡ್ತು. ಆ್ಯಂಡ್ ನಾವೇನಂದರೆ ಎರಡೆರಡು ಕಾಸ್ಟ್ಯೂಮಲ್ಲಿ ಏನು ಪರ್ಫಾರ್ಮ್ ಮಾಡ್ತಿದ್ದು, ಹಾಗಾಗಿ ಎರಡೆರಡು ಜೊತೆ ಬಟ್ಟೆನ ಆಲ್ರೆಡಿ ಒಳಗಡೆನೆ ಹಾಕ್ಕೊಂಡಿದ್ವಿ. ಸೊ ಅದಾದಮೇಲೆ ಸ್ಟೇಜ್ಗೆ ಎಂಟರ್ ಕೊಟ್ವಿ. ನನ್ನ ಎಂಟ್ರಿಯಿಂದ ಸ್ಟೇಜ್ ಅಂದರೆ ಓಪನಿಂಗ್ ಸಿಕ್ತು. ಅದಾದ ತಕ್ಷಣ ಡ್ಯಾನ್ಸ್ ಎಲ್ಲ ಮುಗಿಸ್ಕೊಂಬಂದ್ವಿ, ಚೆನ್ನಾಗಾಯಿತು. Then ಮತ್ತೆ DJ ಇದೆ ಅಂತ ಗೊತ್ತಾಗಿತ್ತು. ಸೊ ಹಾಗಾಗಿ ಎಕ್ಸ್ಟ್ರಾ ಬಟ್ಟೆ ತೊಗೊಂಡೋಗಿದ್ವಿ. ಸೊ ಎಲ್ಲನೂ ಆನೆ ರೂಮಿಗೆ ಬಂದು ಮತ್ತೆ ಡ್ರೆಸ್ ಎಲ್ಲ ಚೇಂಜ್ ಮಾಡಿಕೊಂಡು ನಾವು ಮತ್ತೆ ಎಲ್ಲ ರೆಡಿ ಆಗ್ಬಿಟ್ಟು ಹೋದ್ವಿ. ಆ್ಯಂಡ್ DJ ಮಾಡಿದ್ದು ವೀಡಿಯೋ ನಾನು ಕ್ಯಾಪ್ಚರ್ ಮಾಡಲಿಲ್ಲ, ಬಟ್ ಒಳ್ಳೊಳ್ಳೆ ಸಾಂಗ್ಸ್ ಆಗ್ತಿದ್ದಾಗ ಈ ಸಂದು ಏನು ಜಾಸ್ತಿ ಅಂದರೆ ಕನ್ನಡ ಸಾಂಗ್ಸೇ. ಕುಣಿದು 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 ಕಾಲು ನೋವು ಬರೋಷ್ಟು ಕುಣಿದಿದ್ದೀವಿ, ತುಂಬಾ ಚೆನ್ನಾಗಿತ್ತು. ಆ್ಯಂಡ್ ಡಿನ್ನರ್ ಅಂತೂ ಸೀರಿಯಸ್ಲಿ ಮಧ್ಯಾಹ್ನ ಆಗಿದ್ದ ಬೇಜಾರಿಗೂ ಇದೊಂಥರ ಡಿನ್ನರ್ ಒಂಥರ ಪ್ಯಾಚಪ್ ಮಾಡೋ ಥರ ಇತ್ತು. ವೆರೈಟಿ ಅಂದರೆ ವೆರೈಟೀಸ್ ಇತ್ತು, ತುಂಬಾ ಟೇಸ್ಟಿ ಆಗಿತ್ತು. ಫೈನಲಿ ಶೋ ಎಲ್ಲ ಮುಗ್ದೋಯ್ತು.
It's okay, we just join. Say bye. Bye bye. Pose, pose, pose. Take a video.
Yup. Start.
3, 2, 1, go. Pose, pose,
ಫೈನಲಿ ಈವೆಂಟ್ ಮುಗೀತು. ಸಿಕ್ಕಾಪಟ್ಟೆ ಬೇಜಾರಾಗ್ತಿತ್ತು, ಒಬ್ರೊಬ್ರನ್ನ ಮಿಸ್ ಮಾಡ್ಕೋತೀವಿ. ಆ ಡ್ಯಾನ್ಸ್ ಸೆಷನ್ಸ್ ಎಲ್ಲ, ಬೇಗ ಬರೋದು ಆಫೀಸಿಂದ, ಅದೆಲ್ಲ ಸಿಕ್ಕಾಪಟ್ಟೆ ಮಿಸ್ ಆಗುತ್ತೆ ಅಂತ ನಾವೆಲ್ಲ ಡಿಸೈಡ್ ಮಾಡ್ಕೊಂಡು ನೈಟ್ ಔಟ್ ಹೋಗಲೇಬೇಕಂತ ಹೇಳ್ಬಿಟ್ಟು, ಹಾಗಾಗಿ ಕನಕಪುರ ಮೇನ್ ರೋಡಲ್ಲಿರುವಂಥ Burnout ಕೆಫೆಗೆ ಅಂತ ಹೊರಟ್ವಿ ಎಲ್ಲರೂ. ಆ ಕಾರಲ್ಲಿ ಸಿಕ್ಕಾಪಟ್ಟೆ ಡಿಫ್ರೆಂಟ್ ಡಿಫ್ರೆಂಟ್ ಸಾಂಗ್ಸ್ ಎಲ್ಲ ಹಾಕ್ಕೊಂಡು ಡ್ಯಾನ್ಸ್ ಮಾಡಿಕೊಂಡು ಹಾಡಾಡ್ಕೊಂಡು ಹೋಗ್ತಾ ಇದ್ವಿ. ಅಂಡ್ ದಾರಿಲಿ ಹೋಗೋ ಬರೋರು ವೆಹಿಕಲ್ಸ್ ಅವರೆಲ್ಲ ನಮ್ಮ ನೋಡ್ತಾ ಇದ್ರು, ಏನಾಗಿದೆ ಇಷ್ಟು ಜೋರಾಗಿ ಸಾಂಗ್ಸ್ ಆಡ್ತಿದ್ದಾರೆ, ಕಿರ್ಚಾಡ್ತಿದ್ದಾರೆ ಅಂತ. But it is so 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 fun guys, really.
ಬರೀ ನಾಯಿಗಳಿದಾವಲ್ಲ, ಎಷ್ಟು ಜನ?
ಏ ಫ್ರೆಂಡ್ಸ್, ಫ್ರೆಂಡ್ಸ್.
Okay guys, good night, bye.
ಜನ ಸಾಗರ. ನಾಲ್ಕು ಕೈಗೆ ಸಿಗ್ತಾ ಇಲ್ಲ.
ಅಲ್ಲೊಬ್ರು ಕಾಣ್ತಾ ಇದಾರೆ.
ನೀವೇನಾದ್ರು ಫ್ರೆಂಡ್ಸ್ ಜೊತೆ ಎಲ್ಲ ಚಿಲ್ ಮಾಡಬೇಕು ಟಿಲ್ ಮಾರ್ನಿಂಗ್ವರೆಗೂ ಅಂತ ಡಿಸೈಡ್ ಮಾಡಿಕೊಂಡ್ರೆ ಈ ಪ್ಲೇಸ್ನ ಡೆಫಿನೆಟ್ಲಿ ಸಜೆಸ್ಟ್ ಮಾಡ್ತೀನಿ. ಕನಕಪುರ ಮೇನ್ ರೋಡಲ್ಲಿ Burnout cafe ಅಂತ ನೀವು ಗೂಗಲಲ್ಲಿ ಹಾಕಿದ್ರೆ ಆರಾಮ್ಸೆ ಸಿಗುತ್ತೆ ನಿಮಗೆ. ಸೊ ಇಲ್ಲಿಗೆ ನಾವೆಲ್ಲರೂ ಆಲ್ಮೋಸ್ಟ್ ಫಸ್ಟ್ ಟೈಮ್ ವಿಸಿಟ್ ಮಾಡ್ತಿರೋದು. ವೈಬ್ ಚೆನ್ನಾಗಿದೆ ಆ್ಯಂಡ್ ಸಾಕಷ್ಟು ಜನ ಇದ್ದರೂ ಕೂಡ ಪೇಂಟಿಂಗ್ ವೈಸ್ ಎಲ್ಲ ತುಂಬ ತುಂಬ ಅಟ್ರಾಕ್ಟಿವ್ ಆಗಿತ್ತು. ಆ್ಯಂಡ್ then ಇಲ್ಲಿ ನಾವು ಕಾಫಿ ತೊಗೊಂಡ್ವಿ ಆ್ಯಂಡ್ ಚೀಸ್ ಬಾಲ್ಸ್ ಅಂತ ಇತ್ತು, ತುಂಬಾ ಟೇಸ್ಟಿಯಾಗಿರುತ್ತೆ, ಮಸ್ಟ್ ಟ್ರೈ ಅಂತ ಹೇಳ್ತೀನಿ. ಆ್ಯಂಡ್ ಪೆರಿ ಪೆರಿ ಫ್ರೈಸ್ ಕೂಡ one of my favourite. And cappuccino coffee ತೊಗೊಂಡ್ವಿ, ಕೆಲವರು ಏನು ರೆಡ್ ಬುಲ್ ಕೂಲ್ ಡ್ರಿಂಕ್ಸ್ ಎಲ್ಲ ತೊಗೊಂಡ್ವಿ, ಚಿಲ್ ಮಾಡಿದ್ವಿ, ಕೂತು ಆರಾಮಾಗಿ ಸಾಕಷ್ಟು ವಿಚಾರ ಮಾತಾಡಿದ್ವಿ ಕೂಡ. ಅದಾದ ತಕ್ಷಣ ಏನು ವರ್ಷನ್ ಬರ್ಡೇ ಇನ್ನು ಸ್ವಲ್ಪ ದಿನದಲ್ಲೇ ಇದೆ, ಹಾಗಾಗಿ ಗೋ ಕಾರ್ಟಿಂಗ್ ಮಾಡಬೇಕು ಅಂತ ಅಂದ್ಕೊಂಡ್ಲು. ಸೊ ಅಲ್ಲಿ ಅದಕ್ಕಿಂತ ಮುಂಚೆ ಬೇರೆ ಬೇರೆ ಹುಡುಗಿರೆಲ್ಲ ಗೋ ಕಾರ್ಟಿಂಗ್ ಮಾಡ್ತಾಯಿದ್ರು, ಅವರೆಲ್ಲ ಗುದ್ದುತ್ತಾ ಇದ್ರು ತೊಗೊಂಡೋಗ್ಬಿಟ್ಟು ಟೈರ್ಗೆ. ಅದನ್ನೆಲ್ಲ ನೋಡಿ ಸಿಕ್ಕಾಬಟ್ಟೆ ರೇಗಿಸ್ತಾ ಇದ್ವಿ ಅವಳನ್ನ. ಅವಳು ನಾನು ಹೋಗಲ್ಲ ಅಂದ್ರೆ ಆಲ್ರೆಡಿ ₹550 ಪೇ ಮಾಡಿಬಿಟ್ಟಿದ್ಲು ಅವಳು. ನನಗೆ ಬೇಡ, ನಂಗೆ ಭಯ ಆಗುತ್ತೆ, ಅವಮಾನ ಆಗುತ್ತೆ, ಅದು ಇದು ಅಂತೇಳಿ. ಎಷ್ಟೊಂದು ಫನ್ ಇತ್ತು ಅಂದರೆ ಅಲ್ಲಿ ಕೇಳಿಸೋರ್ಗೆಲ್ಲ ಕಿರ್ಚಾಡ್ಕೊಂಡು ನಗಾಡಿದ್ದೀವಿ. ಅವಳು ಲಿಟ್ರಲಿ ತೊಗೊಂಡೋಗಿ ಗುದ್ದುತ್ತಾ ಇದ್ಲು ನಾಲ್ಕೈದು ಸಲ. ಸೊ ಇದಾಗಿತ್ತು ಇವತ್ತಿನ complete video. Thank you, thank you so much ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿದ್ದಕ್ಕೆ. I hope ನಿಮ್ಮ ಫ್ರೆಂಡ್ಸ್ ಜೊತೆ ಕೂತ್ ನೋಡಿ ಮಜಾ ಬರುತ್ತೆ ಅಂತ ಹೇಳ್ತೀನಿ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. Tata, bye bye, see you.